ಅಪ್ಪ ದೇವ್ರೆ, ಈ ಮಂಡಿ ಬೇರೆ ಯಾಕೋ ನೋಯ್ತೈತೆ. ಎಷ್ಟು ಮನೆ ಅಂತ ತಿರುಗಿ ಎಲ್ಲಾರು ಹುಡುಗನ್ ನಾಮಕರಣಕ್ಕೆ ಬನ್ರಿ ಬನ್ರಿ ಅಂತ ಹೇಳೋದು. ಥು, ಒಂದು ಮೈಕಾದ್ರೂ ತಗೊಂಡು ಊರೆಲ್ಲ ಹೇಳ್ಕೊ ಬಂದ್ಬಿಟ್ಟಿದ್ರೆ ಆಗೋದು. ನಡಿಯಕ್ಕಂತೂ ಆಯ್ತಾ ಇಲ್ಲ ನನಗೆ. ಏ ಮಂಜ, ಲೇ ನೋಡಿದ್ರು ನೋಡ್ದಿರೋ ತರ ಹೋಯ್ತಾ ನೀವು? ಲೇ ಬಾರ ಇಲ್ಲಿ ಮಂಜ.
ಅಜ್ಜಿ, ಏನಜ್ಜಿ?
ಏ ನಾಯಿ ನನ್ನ ಮಗನೆ, ಇನ್ನು 3 ಮೈಲಿ ದೂರ ನಿಂತ್ಕೊಂಡು ಕೇಳು, ಬಾಯ್ಲಿ.
ಅಜ್ಜಿ, ಏನಜ್ಜಿ, ಯಾರ ಕುಂಟು ಲಕಡಿ ಮಾಡ್ಬಿಟ್ಟವ್ರು ನಿಂಗೆ?
ಏಯ್, ನನ್ಗೆ ಯಾರ ಕುಂಟು ಲಕಡಿ ಮಾಡೋದು? ಮನ್ ಮನೆಗೆ ಹೋಗಿ ನಾಮಕರಣ ಐತೆ ಬನ್ರಿ ಬನ್ರಿ ಅಂತ ಕರ್ದ್ಬಿಟ್ಟು ಬಂದು ಕಾಲು ಒಂಚೂರು ನೋವಾಗೈತೆ ಅಷ್ಟೇ. ಒಂದು ಐಡಿಯಾ ಕೊಡಲೇ ಮಂಜ.
ಅಜ್ಜಿ, ನಿನ್ಗೆ ಐಡಿಯಾ ಬೇಕು ಅಂದ್ರೆ ನನ್ಗೆ ಕೋಳಿ ಸಾರು ಮಾಡಿಕ್ಬೇಕು ಅಜ್ಜಿ.
ಏಯ್ ನಾಯಿ ನನ್ನ ಮಗನೆ, ಕೋಳಿ ಕುರಿ ಮ್ಯಾಕೆ ರೋಡಲ್ಲಿ ಓಡಾಡ್ತಾವಲ್ಲ ನಾಯಿ ಎಲ್ಲ ಕುಯ್ದಿಕ್ಬಿಡ್ತೀನಿ ಹೇಳು.
ಅಜ್ಜಿ, ಲಾಸ್ಟ್ ಅಲ್ಲಿ ಹೇಳ್ದಲ್ಲ ಅದನ್ನ ಮಾತ್ರ ನೀನ್ ಇಟ್ಕೊಂಡು ಮಿಕ್ಕಿದೆಲ್ಲ ನನಗೆ ಕುಯ್ದಿಕ್ಕು.
ಏ ಮಂಜ, ಭಾರಿ ಬುದ್ಧಿವಂತ ಆಗ್ಬಿಟ್ಟಿದ್ದೆ ಕಣ ನೀನು. ಮಾತಿಗೆ ಮಾತು ಹೆಂಗ್ ಕೊಡ್ತೀಯ ನೋಡು.
ಅಜ್ಜಿ, ಐಡಿಯಾ ಬೇಕೋ ಬೇಡವೋ?
ಏ ಮಂಜ, ಇನ್ನು ಎಷ್ಟೊಂದ್ ಜನ ಕೇಳ್ಬೇಕು ಕಣೋ, ಕಾಲಾಗ್ಲೇ ನೋವು ಬಂದ್ಬಿಟ್ಟೈತೆ. ಹೇಳೋ, ಎಲ್ಲಾರು ಒಂದೇ ತಾವ್ ಬರ್ಬೇಕು ಕಣೋ, ಹಂಗೇಳು ಐಡಿಯಾನ.
ಅಜ್ಜಿ, ಐಡಿಯಾ ಏನೋ ಸೂಪರ್ ಆಗೈತೆ. ಒಂದೇ ಸೆಕೆಂಡ್ ಊರವರೆಲ್ಲ ಒಂದೇ ತಾವ್ ಸೇರ್ಬಿಡ್ತಾರೆ. ಒಂದೇ ಸಲಿ ಎಲ್ಲಾರ್ಗು ಹೇಳ್ಬಿಡು ನೀನು. ಯಾರ ಮನೆ ಬಾಗ್ಲತ್ರನು ಕಾಲ್ನ ಕುಂಟ ಕಾಲ್ ಹಾಕೊಂಡು ಹೋಗಿ ಹೇಳಂಗೇ ಇಲ್ಲ ನೀನು.
ಅದನ್ನೇ ಬೊಗಳು ಬೊಗಳು ಸಾಯೋ, ಬೇಗ ನಿಂತ್ಕೊಳಕ್ ಆಯ್ತಾ ಇಲ್ಲ.
ಅಜಯ್, ಇಲ್ಲಿ ಕುತ್ಕ ಬಾಜಿ, ಐಡಿಯಾ ಹೇಳ್ತೀನಿ.
ಆದ್ರೂ ಕಣ ಮಂಜ, ವಯಸ್ಸು ಆಗ್ಲೇಬಾರ್ದು ಕಣೋ. ನಾವು ವಯಸ್ಸು ಹುಡುಗಿಲಿ ಹೆಂಗಿರ್ತೀವೋ ಸಾಯೋವರೆಗೂ ಹಂಗೆ ಇದ್ಬಿಟ್ರೆ ಎಷ್ಟು ಚೆನ್ನಾಗಿರ್ತದಲ್ವೇನೋ ಮಂಜ.
ಅಜಯ್, ನೀನು ಸತ್ತಿ ಬೇಗ ಹೋಗಿ ಯಮನ ಹತ್ರ ಕೇಳ್ಕೊ, ಇಲ್ಲಿರೋರ್ಗೆಲ್ಲ ಹಂಗೆ ಕೊಡಪ್ಪ, ವಯಸ್ಸಾಗದೇ ಬೇಡ, ಮಂಡಿ ಕಾಲು ಮೂಗು ಕಣ್ಣು ನೋವು ಬರದೇ ಬೇಡ ಅಂತ ಕೇಳ್ಕೊಂಬಿಡು ದೇವ್ರ ಹತ್ರ.
ಏಯ್ ಮಂಜ, ನಾನಿನ್ನು ಗಟ್ಟಿಗಿರ್ತೀನಿ ಕಣೋ, ನಾನು ಏನೂ ಸಾಯಲ್ಲ, ನಾನು ಸಾಯಲ್ಲ, ಗಟ್ಟಿಗಿರ್ತೀನಿ. ನೀನ್ ನನ್ಕಿಂತ ಮೊದಲು ಸತ್ತಾದ್ರೆ ನೀನೇ ಹೋಗಿ ದೇವ್ರ ಹತ್ರ ಕೇಳ್ಕೊಂಬಿಡ.
ಅಜಯ್, ನಂಗ್ ಗೊತ್ತಾಯ್ತು ಜೀವದ ಮೇಲೆ ಬೋ ಆಸೆ ಇಟ್ಕೊಂಡಿದ್ಯಾ ಅಂತ. ಹಂಗೆ ಆಗ್ಲಿ ಬಿಡಜ್ಜಿ. ಅಜ್ಜಿ, ಪಂಚಾಯ್ತಿ ಕಟ್ಟೆಗೆ ಊರವ್ರನ್ನೆಲ್ಲ ಸೇರಿಸ್ಬಿಡು, ಎಲ್ಲ ಬಂದ್ಬಿಟ್ಟಿರ್ತಾರಲ್ಲ ಆವಾಗ. ಅಣ್ಣಂದು ನಾಮಕರಣ ಐತೆ, ಊರವರೆಲ್ಲ ಬರ್ಬೇಕು, ಮಿಸ್ ಮಾಡ್ಬೇಡ್ರಿ ಅಂತ ಒಟ್ಟಿಗೆ ಹೇಳ್ಬಿಡು.
ಏ ಮಂಜ, ಎಷ್ಟು ಸೂಪರ್ ಆಗಿರೋ ಐಡಿಯಾ ಕೊಟ್ಟಿದ್ಯಲೇ. ಈ ಒಂದೊಂದ್ಸಲಿ ನನ್ನ ತಲೆಗೆ ಇವೆಲ್ಲ ಒಳೆಯೋದೇ ಇಲ್ವಲ್ಲ.
ಅಜಯ್, ನೀನ್ ತಲೆಗೊಳಗೆ ನೀನ್ ಮಂಜ ಆಗ್ಬಿಡ್ತೀಯ, ನೀನು ರಾಜ ಮಜ್ಜಿ ಅಷ್ಟೇ. ಮಂಜಿನ ತಲೆಗ್ ಮಾತ್ರ ಈ ಐಡಿಯಾ ಎಲ್ಲ ಒಳೆಯೋದು.
ಲೇ ಮಂಜ, ಒಂದ್ ಕೆಲಸ ಮಾಡ್ತೀಯನಲೇ, ಟಮಟೆ ತಗೊಂಡು ಊರೆಲ್ಲ ಸಾರ್ಕ ಬಂದ್ಬಿಡು, ಪಂಚಾಯತಿ ಕಟ್ಟೆಗೆ ಬರ್ಬೇಕಂತೆ ಊರವರೆಲ್ಲ.
ಅಜ್ಜಿ, ಐಡಿಯಾ ಕೊಡೋದು ಅಷ್ಟೇ ನನ್ ಕೆಲ್ಸ. ಟಮಟೆ ತಕೊಂಡು ಸಾರ್ಕ ಬರೋದು ನನ್ ಕೆಲ್ಸ ಅಲ್ಲ.
ಲೇ ಮಜಾ, ಒಂದ್ ಕೋಳಿ ಜೊತೆ ಇನ್ನೊಂದ್ ಕೋಳಿ ಫ್ರೀ ಹಂಗೆ ಎರಡು ಕೋಳಿ ಕುಯ್ದಿಕ್ತೀನಿ ಕಡಲೇ ನಿನ್ಗೆ. ಆ ಕೆಲಸ ಮಾಡಲೇ, ಸ್ಕೂಲ್ ಬೇರೆ ಇಲ್ಲ ಇವತ್ತು ಭಾನುವಾರ. ಮನೇಲಿ ಅಲ್ಲಿ ಇಲ್ಲಿ ಅಲಿಯೋ ಬದಲು ನಾನು ಕೊಟ್ಟಿರೋ ಕೆಲಸ ಮಾಡಲೇ ಮಂಜ.
ಅಜ್ಜಿ, ನಾನು ಪ್ರದೀಪ ಹೋಗಿ ಊರೆಲ್ಲ ಟಮಟೆ ಹೊಡ್ಕೊಂಡ್ ಸಾರ್ಕೊಂಡು ಬಂದ್ಬಿಡ್ತೀವಿ. ಎರಡು ಕೋಳಿ ಕುಯ್ದಿ, ಹಂಗೆ ಬಿರಿಯಾನಿನೂ ಮಾಡಿ ಇಕ್ಬಿಡಜ್ಜಿ.
You don't worry Manja, ಈ ಅಜ್ಜಿ ಕೊಟ್ಟ ಮಾತನ್ನ ಯಾವತ್ತೂ ತಪ್ಸಿಲ್ಲ. ಆ ಬಾನುನು ಹಂಗೆ ನನಗೆ ಮೇಕಪ್ ಸೆಟ್ ಕೊಡ್ಸು ಅಂತ ಹಂಗೆ ಸಂತೆಗೆ ಬಂದಿದ್ಲು ಕಣಲಿ. ಅವಳಿಗೂ ಮೇಕಪ್ ಸೆಟ್ ಕೊಡ್ಸ್ಕೊಂಡು ಮಸಾಲೆ ದೋಸೆ ಕೊಡ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಸೇಫ್ಟಿಯಾಗಿ ಅವ್ರ ಮನೆಗೆ ಕರ್ಕೊಬಂದು ಬಿಟ್ಟಿದ್ದೀನಿ ಕಣಲಿ.
ಅಜ್ಜಿ, ನಾನ್ ಮಂಜ ಆಡಿದ ಮಾತು ತಪ್ಪಿದ್ರೆ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ ಕಣಜ್ಜಿ. ಏ, ಲಡ್ಡು ಬಂದ್ ಬಾಯಿಗ್ ಬಿತ್ತು. ಏ, ಅವನನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು ನನ್ ಫ್ರೆಂಡನ್ನ? ಇವಳೆ ಅವಳೆಲ್ಲ ಪಿಂಕಿ, ಬಾರೆ, ನಿನ್ ಜೊತೆ ಇನ್ನು ನಾಲ್ಕು ತಮಟೆ ಜಾಸ್ತಿ ಹೊಡೆದು ಎಲ್ಲಾರ್ಗು ಹೇಳ್ಕೊಂಡ್ ಬಂದ್ಬಿಡ್ತೀನಿ. ಬಾರೆ ಪಿಂಕಿ ನನ್ ಜೊತೆ.
ಲೇ ಪಿಂಕಿ, ಎಲ್ಲೇ ಹೋಯ್ತಾ ಇದ್ಯಾ ಹಣ್ಣು ಹೂವು ಅರ್ಶಿನ ಕುಂಕುಮ ಎಲ್ಲ ತಗೊಂಡು?
ಅಜ್ಜಿ, ಇವತ್ತು ಭಾನುವಾರ ಅಲ್ವಾ, ಸ್ಕೂಲ್ ಎಲ್ಲ ಇರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರ ಅಂತ ಹೋಯ್ತಾ ಇದ್ದೀನಿ ಕಣಜ್ಜಿ.
ಏನೇ ಪಿಂಕಿ, ಒಳ್ಳೆ ಗಂಡು ಸಿಕ್ಲಿ ಅಂತ ಬೇಡ್ಕೊಳಕ್ ಹೋಯ್ತಾ ಇದ್ಯಾ? ನಮ್ಮ ಯೂಟ್ಯೂಬ್ ರಮಕ್ಕಂಗೆ ಸಿಕ್ಕವ್ರಲ್ಲ ಹಂಗೆ.
ಏ, ಒಳ್ಳೆ ಗಂಡು, ನಾನು ಇಲ್ಲೇ ಇದ್ದೀನಿ. ನನ್ನನ್ ಬಿಟ್ಬಿಟ್ಟು ನನ್ಕಿಂತ ಒಳ್ಳೆ ಗಂಡು ಎಲ್ ಸಿಗ್ತಾನೆ ಈ ಮೂತಿಗೆ? ನೋಡು ಕಣ್ಣಂಗವೆ. ಏಯ್ ನಾಯಿ ನನ್ ಮಗ್ನೆ, ನಿನ್ನವೇನೋ ಸುಂದರವಾಗವ ಕಣ್ಣು, ನನ್ಕಿಂತ ಕೆಟ್ಟದಾಗ್ಯಾವೆ. ನೀನ್ ಯಾಕೋ ದಾರಿಲಿ ಸಿಕ್ಕದೆ ನನ್ಗೆ? ಏ ಪಿಂಕಿ, ದಾರಿ ನಾ ನಿಮ್ಮ ಅಪ್ಪ ಅಂಟ್ಕೊಂಡಿಲ್ಲ ಕಣಲೇ, ಇದು ರೋಡ್ ರೋಡು. ಯಾರಾದ್ರೂ ಓಡಾಡ್ಬೋದು. ನೀನ್ ಯಾಕೆ ನನ್ ಕಣ್ಮುಂದೆ ಬತ್ಯಾ? ನಾನೇ ಬರ ಸರಿ ಇಲ್ಲ, ಅವಾಗ ಅವಾಗ ನಿನ್ ಕಣ್ಮುಂದೆ ಕಾಣಿಸ್ಕೊತಾ ಇರ್ತೀನಿ. ನಿನ್ ಹತ್ರ ಉಗಿಸ್ಕೊಳಕ್ ನಾನು. ಅದೇ ಒಂದ್ ಕೋಳಿ ಕ್ಯಾನ್ಸಲ್ ಮಾಡ್ಬಿಡ್ತೀನಿ. ಏನಾನ ಮಾಡಿ ಪಿಂಕಿನ ನನ್ ಜೊತೆ ತಮಟೆ ಹೊಡಿಯಕ್ ಕಳ್ಸ್ಬಿಡಜ್ಜಿ.
ಲೇ ಮಂಜ, ನನಗೋಸ್ಕರ ನೀನು ಇಷ್ಟೆಲ್ಲ ಮಾಡ್ತೀಯಾ? ನಿನ್ಗೋಸ್ಕರ ನಾನು ಒಂದು ಸಣ್ಣ ಹೆಲ್ಪ್ ಮಾಡಲ್ವೇನೋ? ಮಾಡ್ತೀನಿ, ಸುಮ್ಮನೆ ಇರಲ್ಲ. ಏನವಾ ಪಿಂಕಿ, ನಿಂಗೆ ಯೂಟ್ಯೂಬ್ ರಮಕ್ಕ ಅಂದ್ರೆ ಇಷ್ಟನಾ ಇಲ್ವಾ ಹೇಳು?
ಏ ಅಜ್ಜಿ, ಏನಂತ ಮಾತ್ ಕೇಳ್ತೀಯ? ಅಕ್ಕ ಅಂದ್ರೆ ನನ್ಗೆ ಪ್ರಾಣ ಕಣಜ್ಜಿ, ಪ್ರಾಣ. ಏ ಪಿಂಕಿ, ಪ್ರಾಣ ಗಿಣ ಬಿಟ್ಬಿಟ್ಟಿಯೇ? ಆ ಪ್ರಾಣನೇ ನಂದು ಕಣೆ. ನನ್ನ ಹತ್ರ ಐತೆ ನಿನ್ ಪ್ರಾಣ. ನೀನ್ ಬಿಟ್ರೆ ನಾನು ಬಿಟ್ಬಿಡ್ತೀನಿ.
ಏ ಪಿಂಕಿ, ಹಂಗಾದ್ರೆ ಯೂಟ್ಯೂಬ್ ರಾಮಕ್ಕನ ಮದ್ವೆ ಆಯ್ತಲ್ವಾ ಆ ಹುಡ್ಗ, ಆ ಹುಡುಗನ್ಗೆ ನಾಮಕರಣ ಅದೇ. ನೀನು ಮಂಜ ಇಬ್ರು ಸೇರ್ಕೊಂಡು ಟಮಟೆ ತಗೊಂಡು ಊರೆಲ್ಲ ಒಡ್ಕ ಬಂದ್ಬಿಡ್ರಿ. ಎಲ್ಲಾರು ಪಂಚಾಯತಿ ಕಟ್ಟೆ ತಗ ಬರ್ಬೇಕು ಅಂತ ಅಲ್ಲಿ ಕೂತ್ಕೊಂಡು ಕಾಯ್ತಾ ಇರ್ತೀನಿ. ಎಲ್ಲಾರ್ಗೂ ಒಂದೇ ಸಲ ಹೇಳ್ಬಿಟ್ಟು ಮನೆಗೆ ಹೋಯ್ತೀನಿ ಕಣವ, ಕಾಲು ಒಂಚೂರು ನೋಯ್ತೈತೆ. ನೀನು ಯೂಟ್ಯೂಬ್ ರಾಮಕ್ಕನ ಮೇಲೆ ತುಂಬಾ ಇಷ್ಟಪಡ್ತೀಯಲ್ಲ ನೀನು?
ಏ ಪಿಂಕಿ, ಬಾರೇನ ನಿಂದೆ. ನಾನು ನೀನು ಹೋಯ್ತಾ ಇದ್ರೆ ಊರವರೆಲ್ಲ ನಮ್ಮನ್ನೇ ನೋಡ್ಬೇಕು, ಅಷ್ಟ್ ಚೆನ್ನಾಗಿರ್ತದೆ ಜೋಡಿ. ಬಾರೆ ಬಾರೆ. ಅಜ್ಜಿ, ಈ ಗೂಬೆ ಕಣ್ಣೋನು ಯಾವಾಗ್ಲೂ ಹಿಂಗೆ ಮಾತಾಡ್ತಾ ಇರ್ತಾನೆ. ನನ್ ಕೋಪ ಬರ್ತಿತ್ತು ಕಣಜ್ಜಿ.
ಏ ಪಿಂಕಿ, ಯೂಟ್ಯೂಬ್ ರಾಮಕ್ಕನ್ಗೆ ಪ್ರಾಣನೇ ಕೊಡ್ತೀನಿ ಅಂದೆ, ಪ್ರಾಣ ಕೊಡ್ಬೇಡ. ಇವ್ನು ಹೇಳೋ ಮಾತನ್ನ ತಡ್ಕೋ, ಹೋಗು ಇವನ್ ಜೊತೆ ಹೋಗ್ಬಿಟ್ಟು ಟಮಟೆ ಹೊಡ್ದು ಊರವ್ರಿಗೆಲ್ಲ ಹೇಳ್ಕೊಂಡು ಬಂದ್ಬಿಡು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Mandya janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಗೆ ಸಪೋರ್ಟ್ ಮಾಡ್ರಪ್ಪ. ನನಗೆ ಒಂಚೂರು ಕಾಲು ನೋವೈತೆ, ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಪ್ಪ.